ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಕ್ಷೇತ್ರದಲ್ಲಿ ಗೃಹ ಸಚಿವರ ಆಪ್ತನಿಗೆ ಧಮಕಿ. ಗೃಹ ಸಚಿವರ ಕ್ಷೇತ್ರದಲ್ಲಿ ರೌಡಿ ಡಾಕ್ಟರ್. ಗೃಹ ಸಚಿವರ ಆಪ್ತ ಚಿಕ್ಕರಂಗಯ್ಯ ಹೇಳಿಕೆ. ಸಮವಸ್ತ್ರ ಇಲ್ಲದೆ ರೋಗಿಗಳ ಜೊತೆ ವೈದ್ಯನ ಗಲಾಟೆ. ವೈದ್ಯ ಡಾಕ್ಟರ್ ನವೀನ್ ಅಮಾನತಿಗೆ ಸ್ಥಳೀಯರಿಂದ ಆಗ್ರಹ. ನೀನೇನು ಎಸಿನ ಅಥವಾ ಡಿಸಿನ ನಿನ್ನನ್ನ ಹೆದರೋದಕ್ಕೆ? ನಿನ್ನ ಹೆಸರೇನು ಹೇಳ್ ನೋಡು, ನಾನೇನ್ ಮಾಡ್ತೀನಿ ಅಂತ ಗೊತ್ತಾಗತ್ತೆ. ನಾನು ಯಾರಿಗೂ ಹೆದರೋದಿಲ್ಲ, ಹೆದರಿಸೋಕ್ಕೂ ಕೂಡ ಬರಬೇಡ. ನಾನು ಪ್ರಕರಣ ದಾಖಲು ಮಾಡಿದ್ರೆ ನೀವು ಜೈಲಿಗೆ ಹೋಗ್ತೀರಾ, ಹುಷಾರ್ ಎಂದು ಡಾಕ್ಟರ್ ನವೀನ್ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಆಗಮಿಸಿದ ಚಿಕ್ಕರಂಗಯ್ಯ ಅವರಿಗೆ ಹೆದರಿಸಿರುವ ಘಟನೆ ಮಂಗಳವಾರ ನಡೆದಿದೆ. ಕರ್ನಾಟಕ ಒಂದು ಬಿಗ್ ಬಿಗ್ ಇಂಪ್ಯಾಕ್ಟ್ ಸುದ್ದಿ ನಿಮ್ಮ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ. ನಾವು ಸುದ್ದಿ ಮಾಡಿದ್ರೆ ಅದು ಖಂಡಿತ ಸದ್ದು ಮಾಡುತ್ತೆ. ಇದಕ್ಕೆ ಸಾಕ್ಷಿ ಕೊರಟಗೆರೆ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜೂನ್ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಯ ಸಮಯದಲ್ಲಿ ಘಟನೆ ನಡೆದಿದೆ. ಡಾಕ್ಟರ್ ನವೀನ್ ಜೂನ್ ಇಪ್ಪತ್ನಾಲ್ಕರ ಸೋಮವಾರ ಬೆಳಗ್ಗೆ ಒಂಬತ್ತರಿಂದ ಜೂನ್ ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ಒಂಬತ್ತರವರೆಗೆ ಕರ್ತವ್ಯ ನಿರತ ವೈದ್ಯರು. ಆದರೆ ಡಾಕ್ಟರ್ ನವೀನ್ಗೆ ಆಸ್ಪತ್ರೆಯಲ್ಲಿ ಜೂನ್ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದರ ಮೇಲೂ ಏನ್ ಕೆಲಸ ಇತ್ತು? ವೈದ್ಯರು ಸಮವಸ್ತ್ರವನ್ನ ಧರಿಸದೆ ರೋಗಿಗಳ ಜೊತೆ ವರ್ತಿಸಿದ ರೀತಿ ಸರಿಯೇ ಎಂದು ಸಾರ್ವಜನಿಕರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಇದೆ. ಅದರಂತೆ ಇನ್ನೊಂದು ಹೆಜ್ಜೆ ಮುಂದೆ ಬಂದಿದೆ. ಇದಕ್ಕೆ ನಾವು ಹೇಳೋದು ಇದು ಜನಸಾಮಾನ್ಯರ ಶಕ್ತಿ ಅಂತ. ನಮ್ಮ ಸುದ್ದಿ ಖಂಡಿತ ಸದ್ದು ಮಾಡುತ್ತೆ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ನಾವು ಸುದ್ದಿ ಮಾಡಿದ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಫಲ ಸಿಕ್ಕಿದೆ. ಕಳೆದ ಇಪ್ಪತ್ತೆಂಟರಂದು ಗೃಹ ಸಚಿವರ ಕ್ಷೇತ್ರದಲ್ಲಿ ರೌಡಿ ಡಾಕ್ಟರ್ ಎಂದು ಸುದ್ದಿ ಪ್ರಸಾರ ಮಾಡಿದ್ವಿ. ಈ ರೌಡಿ ಡಾಕ್ಟರ್ ಬಂದ ರೋಗಿಗಳಿಗೆ ಟ್ರೀಟ್ಮೆಂಟ್ ನೀಡುವುದಕ್ಕಿಂತ ಹೆಚ್ಚು ಗಲಾಟೆಯನ್ನ ಮಾಡುವುದೇ ಜಾಸ್ತಿಯಾಗಿತ್ತು. ಈ ಹಿಂದೆಯೂ ಸಹ ಸುದ್ದಿ ಮಾಡಲು ಹೋದ ಪತ್ರಕರ್ತರಿಗೆ ಧಮಕಿಯನ್ನ ಹಾಕ್ತಾರೆ. ನಂತರ ಇದೇ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪತ್ರಕರ್ತರ ಮೇಲೆ ಕೇಸನ್ನ ದಾಖಲಿಸ್ತಾರೆ. ಪತ್ರಕರ್ತರ ಮೇಲೆ ಸುಳ್ಳು ಕೇಸ್ ದಾಖಲಿಸಿ ಸಸ್ಪೆಂಡ್ ಆಗ್ತಾರೆ. ಈಗ ಮತ್ತೆ ಹಳೆ ಚಾಳಿಯನ್ನ ಮುಂದುವರೆಸಿದ್ದಾರೆ ಈ ರೌಡಿ ಡಾಕ್ಟರ್ ನವೀನ್.
ಕಳೆದ ವಾರ ಗೃಹ ಸಚಿವರ ಆಪ್ತ ಚಿಕ್ಕರಂಗಯ್ಯ ತನ್ನ ಸ್ನೇಹಿತನ ತಾಯಿಗೆ ಚಿಕಿತ್ಸೆಯನ್ನ ಕೊಡಿಸಲು ಹೋದಾಗ ಅವರನ್ನ ರೌಡಿಯಂತೆ ತಳ್ಳಾಟ ನೂಕಾಟ ಮಾಡಿದ್ರು. ಇದೆಲ್ಲ ಗಮನಿಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇವರನ್ನ ತುಮಕೂರಿಗೆ ಎತ್ತಂಗಡಿ ಮಾಡಲು ಸೂಚಿಸಿದ್ದಾರೆ. ಅದರಂತೆ ತುಮಕೂರು ಡಿಎಚ್ಐ ಮಂಜುನಾಥ್ ತುಮಕೂರಿಗೆ ವರ್ಗಾವಣೆ ಆದೇಶವನ್ನ ಮಾಡಿದ್ದಾರೆ. ಮತ್ತೊಮ್ಮೆ ಸಾಬೀತಾಗಿದೆ ನ್ಯೂಸ್ ಕರ್ನಾಟಕ ಒಂದರ ಫಲಪ್ರತಿ.
ಸ್ನೇಹಿತರೆ, ಇವತ್ತು ಕೊರಟಗೆರೆ ಜನರಲ್ ಆಸ್ಪತ್ರೆಯಲ್ಲಿ ಸುಮಾರು ಹತ್ತು ಗಂಟೆಗೆ ನಾನು ಅಲ್ಲಿ ಭೇಟಿ ಕೊಟ್ಟಾಗ, ನಾನು ನನ್ನ ಸ್ನೇಹಿತನ ತಾಯಿಗೆ ರಕ್ತವನ್ನು ಹಾಕ್ಸಿ, ವಯಸ್ಸಾಗಿ ಸುಮಾರು ಅರವತ್ತು ಎಪ್ಪತ್ತು ವರ್ಷ ವಯಸ್ಸಾಗಿತ್ತು. ರಕ್ತ ಹಾಕ್ಸಲು ಕರ್ಕೊಂಡು ಹೋದಾಗ ಆ ಆ ಸಂದರ್ಭದಲ್ಲಿ ಯಾವ ಯಾವೊಬ್ಬ ಡಾಕ್ಟ್ರು ಕೂಡ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಕೂಡ ಯಾವ ಡಾಕ್ಟ್ರು ಕೂಡ ಬಂದಿರಲಿಲ್ಲ. ನಾವು ನೊಂದು ಯಾರು ಬಂದಿಲ್ಲ ಅಂತ ಹೇಳಿ ಆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದ ಆಡಳಿತಾಧಿಕಾರಿನ ಯಾರೂ ಇಲ್ಲ ಅಂತ ಹೇಳಿ ಗಲಾಟೆ ಮಾಡಿದಾಗ, ಸ್ವಲ್ಪ ಕೂಗಾಡಿದಾಗ ಅವರು ಒಬ್ಬರು ಡಾಕ್ಟ್ರು ಕೂಡ ಬಂದಿಲ್ಲ, ಎಲ್ಲ ಇದ್ದಾರೆ ನೋಡಿ ಅಂತಂದರು. ಆದರೂ ಕೂಡ ಯಾರೂ ಡಾಕ್ಟ್ರು ಬಂದಿರಲಿಲ್ಲ. ನಾನು ಅಷ್ಟರೊಳಗೆ ಎಲ್ಲ ಎಲ್ಲ ಪೇಷಂಟ್ ಎಲ್ಲ ರೋಗಿಗಳೆಲ್ಲ ನಾವು ಹತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೂ ಕಾಯ್ತೀವಣ್ಣ, ಯಾರೂ ಬಂದಿಲ್ಲ, ಡಾಕ್ಟರ್ ಒಬ್ಬರು ನೋಡ್ತಾ ಇಲ್ಲ, ಪ್ರತಿ ದಿವಸ ಇದೇ ಇದೇ ಗೋಳಾಗಿದೆ, ಯಾರು ಕೇಳ್ ಕೇಳೋರು ಹೇಳೋರು ಯಾರೂ ಇಲ್ಲ ಈ ಆಸ್ಪತ್ರೆ ಒಳಗೆ ಅಂತ ಹೇಳಿದಾಗ ನಾನು ಏನ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಕ್ಷೇತ್ರ ಇದು, ಆರೋಗ್ಯದ ನಮ್ಮ ಗೃಹ ಮಂತ್ರಿಗಳ ಕ್ಷೇತ್ರ, ನೀವು ಯಾರು ಕೂಡ ಜನಗಳು ಸ್ಪಂದಿಸ್ತಾ ಇದ್ರೆ ಹೆಂಗೆ ಕೆಲಸ ಮಾಡೋಕ್ಕಾಗುತ್ತೆ, ಸಚಿವರು ಕೆಟ್ಟ ಹೆಸರು ಬರೋದಿಲ್ವ ಅಂತ ಹೇಳೋ ಸಂದರ್ಭದಾಗೆ ಕೇಳ್ತಿದ್ದಾಗ ಇವನು ಯಾರೋ ಡಾಕ್ಟರ್ ನವೀನ ಅಂತೆ, ಇವನು ಭಾಳ ರೌಡಿಸಮ್ ಮಾಡ್ಕೊಂಡು ಆಸ್ಪತ್ರೆಗೆ ಹೋದವ್ರಿಗೆಲ್ಲ ಎದುರಿಸ್ಕೊಂಡು ಬೆದರಿಸ್ಕೊಂಡು ಅಲ್ಲಿ ಬೇರೆ ಬೇರೆ ಕ್ಲಿನಿಕ್ಗಳಿಗೆ ಆಸ್ಪತ್ರೆಗೆ ಕಳಿಸ್ಕೊಳ್ಳೋಂಥ ಒಬ್ಬ ಏಜೆಂಟ್ ಅಲ್ಲಿ. ಹಾಗಾಗಿ ನಾನು ಕೂಡ ಕೇಳ್ದೆ ಕೇಳ್ತಾ ಇದ್ದ ಸಂದರ್ಭದಲ್ಲಿ ಏನ್ರಿ ಯಾರು ಇಲ್ಲಿ ಡಾಕ್ಟರ್ ಇಲ್ಲಿ ನೋಡ್ರಿ, ಏನ್ರಿ ಇದ್ದಾಗ ಏನು ಮಾಡ್ತಿದ್ದೀರ ಅಂತ ಸಂದರ್ಭ ಕೇಳಿದಾಗ ಅವನು ನೀನು ಯಾವನು ಕೇಳೋಕ್ಕೆ ಅಂತಂದೆ, ನೀನು ಯಾರು ಕೇಳೋಕ್ಕೆ ಅಂತ. ಏ ನಾನೊಬ್ಬ ಸಾರ್ವಜನಿಕವಾಗಿ ನಾನೊಬ್ಬ ಪ್ರಜೆ ಕಣ್ರಿ, ನೀ ಕೇಳೋಕ್ಕೆ ನೀನು ಯಾರು ಅಂತ ಹೇಳ್ತಾರೆ, ನೀನು ಯಾರ್ರಿ ಅಂತಂದು. ಅವನು ಡಾಕ್ಟರ್ ರೀತಿ ಕಾಣ್ತಿರ್ಲಿಲ್ಲ, ಒಬ್ಬ ಟೀ ಶರ್ಟ್ ಹಾಕ್ಕೊಂಡು ಒಬ್ಬ ರೌಡಿಸಮ್ ಟೈಪ್ ಅವನು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದ.
news karnataka ಒಂದು ವರದಿ ಮುತ್ತುರಾಜ್ ಕೊರಟಗೆರೆ. ಡಾಕ್ಟರ್ ನವೀನ್ ಕೊರಟಗೆರೆ ಆಸ್ಪತ್ರೆಯಿಂದ ತುಮಕೂರಿಗೆ ಎತ್ತಂಗಡಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.